ಧಿಕ್ಕಾರ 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 ಧಿಕ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಪವನ ಸುತ ಹನುಮಾನ್ ಕಿ, ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಕಿ. ಧಿಕ್ಕಾರ ಧಿಕ್ಕಾರ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ ವಂದೇ ವಂದೇ.
ಕಳೆದ ಕೆಲವು ದಿನಗಳಿಂದ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ನೀವು ನೋಡಿದಿರಿ, ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ತುಚ್ಛವಾಗಿ ಮಾತಾಡುವಂತ ಕೆಲಸವನ್ನ ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಏನ್ ಕೆಲಸ ಕಾರ್ಯಗಳಿದೆ ಅದನ್ನ ಉತ್ತುಂಗಕ್ಕೆ ಕೊಂಡೋಗುವಂತ ಕೆಲಸವನ್ನ ಪ್ರಧಾನಿ ಮಾಡಿದರು. ಈ ದೇಶದ ಪ್ರಧಾನಿ ರಾಷ್ಟ್ರ ಸೇವಕನಾಗಿ ಕೆಲಸ ಮಾಡಿದರು. ಕೆಲಸ ಮಾಡಬೇಕಾದ್ರೆ ವಿಶ್ವಗುರು ಅಂತ ಜನ ಕೊಂಡಾಡಿದ್ರು. ಇದನ್ನ ಸಹಿಸತಕ್ಕಂತ ಕಾಂಗ್ರೆಸ್ನ ನಾಯಕರು ಇಲ್ಲ ಸಲ್ಲದ ಹೇಳಿಕೆಯನ್ನು ಶುರು ಮಾಡಿದ್ದಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ನೀವು OBC ಹುಟ್ಟಲೇ ಇಲ್ಲ ಅಂತ. ನಾನು ಕೇಳ್ತಾ ಇದ್ದೇನೆ ರಾಹುಲ್ ಗಾಂಧಿ ಅವರೇ, 1994ರಲ್ಲಿ ನಿಮ್ಮದೇ ಸರ್ಕಾರ ಗುಜರಾತ್ನಲ್ಲಿತ್ತು. ಯಾವ ನರೇಂದ್ರ ಮೋದಿಜಿಯವರ ಜಾತಿಗೆ ಸಂಬಂಧಪಟ್ಟ ವಿಚಾರ, ಆ ತೇಲಿ ಸಮುದಾಯವನ್ನ OBC ಪಟ್ಟಿಯಲ್ಲಿ ಸೇರಿಸುವಂತ ಕೆಲಸವನ್ನ ನೀವು ಮಾಡಿರುವಂತದ್ದು. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಜಿಯವರು OBCಗೆ ಬಂದಿರುವಂತದ್ದು. ಆ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರು ಬಂದ್ರು. ದೇಶದ ಲೋಕಸಭೆಯಲ್ಲಿ ನಿರ್ಣಯ ಆಗುತ್ತೆ, ಯಾವ ಜಾತಿಯ ಆಧಾರದಲ್ಲಿ ಏನು OBCಗೆ ಪಟ್ಟಿ ಬರುತ್ತಾ ರಾಷ್ಟ್ರೀಯ ನೆಲೆಯಲ್ಲಿ ಆಗುತ್ತೆ. ಆ ರಾಜ್ಯ ಪತ್ರ 1999ರಲ್ಲಿ ಬರುತ್ತೆ. ಆ ಜಾತಿಯನ್ನು ಸೇರ್ಪಡೆಗೊಳಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರದ 94ರ 25 ಆಗಸ್ಟ್ ಅನ್ನು ಆಗಿದೆ, ಅದನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ರೀತಿಯಾಗಿ ತುಚ್ಛವಾಗಿ ಮಾತಾಡ್ತಾ ಇದೇನು ಹೊಸತಲ್ಲ. ರಾಜಕಾರಣ ಮಾಡಬೇಕಾದ್ರೆ ಎಲ್ಲವೂ ಕೂಡ ಗೌರವಯುತದ ರಾಜಕಾರಣ ಮಾಡಬೇಕು. 2014ರಲ್ಲಿ ಏನ್ ಹೇಳಿದ್ರಿ? ನಿಮ್ಮ ಪತ್ರಿಕಾ ಸಂವಾದದ ಸಂದರ್ಭದಲ್ಲಿ ನಿಮ್ಮ ಯಾರೋ ಮಾಧ್ಯಮದಲ್ಲಿ ಮಾತಾಡ್ತಾರ, ಉಲ್ಲೇಖ ಮಾಡ್ತಾ ಹೋಗ್ತಾರೆ, ಇವರು OBC ಅಲ್ಲ ಅಂತ ಹೇಳಿ. ಏನಾಯ್ತು 2014ರಲ್ಲಿ? ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರ ಆಡಳಿತ ಬಂತು. ಆ ನಂತರ ದಿನಗಳಲ್ಲಿ 2019ರಲ್ಲಿ ನೀವು ಮಾತಾಡಿದ್ರಿ. 2019ರಲ್ಲಿ ಬಿಹಾರದ ಯಾದವರ ಕುಟುಂಬ ಏನ್ ಮಾತಾಡಿತ್ತು, ಅದನ್ನು ಕೂಡ ಅವರೊಬ್ಬ ಫೇಕ್ OBC ಅಂತ ಹೇಳಿತ್ತು. ಅದನ್ನು ಕೂಡ ಸಹಿಸಲಿಲ್ಲ ಭಾರತೀಯ ಜನತಾ ಪಾರ್ಟಿಯ. ಇಡೀ ರಾಷ್ಟ್ರೀಯ ನೆಲೆಯಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಆಡಳಿತವನ್ನ, ನರೇಂದ್ರ ಮೋದಿಗೆ ಜೈಕಾರ ಹಾಕುವನ್ನ ಕೆಲಸವನ್ನ ಜನರು ಮಾಡಿದ್ರು. 2023 ಮೊನ್ನೆ ಮೊನ್ನೆ ಖರ್ಗೆ ಅವರು ಏನ್ ಹೇಳಿದ್ರು, ನೀವು OBC ಅಲ್ಲ, ನೀವು ಬೇರೆ ಜಾತಿ, ನಿಮ್ಮ ಜಾತಿಯ ವಿಚಾರವನ್ನು ಮುಂದಿಟ್ಟುಕೊಂಡು ಸಮಾಜ ಒಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ರಿ, ಸಮಾಜ ಒಡೆಯುವಂತ ಕೆಲಸ ಮಾಡಿದ್ರಿ, ನಮ್ಮ ದೇಶದ ಪ್ರಧಾನಿಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡಿದ್ರಿ. ನಿಮ್ಮಲ್ಲಿ ಗೊತ್ತಿರ್ಲಿ, ಈ ರೀತಿಯ ಅಪಮಾನವನ್ನ ಭಾರತೀಯ ಜನತಾ ಪಾರ್ಟಿ ಎಂದೆಂದೂ ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಗೊತ್ತಿರ್ಲಿ ನಿಮಗೆ, ಈ ಅಪಮಾನ ಮಾಡಿರುವಂತದ್ದು ಎಲ್ಲ ಜನರ ಭಾವನೆಗಳ ವಿರುದ್ಧವಾಗಿ, ಭಾರತೀಯ ಜನತಾ ಪಾರ್ಟಿಯ ಭಾವನೆ ವಿರುದ್ಧವಾಗಿ ಮತ್ತು ಹಿಂದುಳಿದ ವರ್ಗ ಇವತ್ತು ದೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂತದ್ದು ಹಿಂದುಳಿದ ವರ್ಗದ ಜನರ ಅಪಮಾನ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಕಾಂಗ್ರೆಸ್ ಈ ಮೂಲಕ ನಮ್ಮನ್ನೆಲ್ಲ ಅಪಮಾನ ಮಾಡುವಂತ ಕೆಲಸವನ್ನು ಮಾಡಿದೆ. ನಮ್ದು ಒತ್ತಾಯ ಇಷ್ಟೇ, ನೀವು ದೇಶದ ಕ್ಷಮೆಯಾಚನೆ ಮಾಡಬೇಕು. ದೇಶದ ಕ್ಷಮೆಯಾಚನೆ ಮಾಡುವ ಮುಖಾಂತರ ನೀವೇನ್ ರಾಜಕಾರಣ ಮಾಡ್ತೀರೋ ಗೌರವದ ರಾಜಕಾರಣ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಅವತ್ತೇನ್ ಹೇಳಿದ್ರಿ? ಚಾಯ್ ಪೇ ಚರ್ಚೆ ಮಾಡುವಂತ ಮೊದಲು ಅವರೊಬ್ಬ ಚಾಯ್ವಾಲ ಈ ದೇಶದ ಪ್ರಧಾನಿ ಆಗುದಿಲ್ಲ ಅಂತ ಹೇಳಿದ್ರಿ. ಹೇಳ್ಬೇಕಾದ್ರೆ ಜನ ಎಚ್ಚೆತ್ತುಕೊಂಡ್ರು. ಎಚ್ಚೆತ್ತುಕೊಂಡು ಏನ್ ಹೇಳಿದ್ರು? ದೇಶದ ಪ್ರಧಾನಿ ಚಾಯಿ ಮಾರಾಟ ಮಾಡುವಂತ ಒಬ್ಬ ವ್ಯಕ್ತಿ ಆಗ್ತಾರೆ ಅನ್ನುವಂತ ವಿಚಾರ ಇಟ್ಟುಕೊಂಡು ರಾಜಕಾರಣ ಮಾಡಿದ್ರು. ಆದ್ರೆ ಅದು ನಿಲ್ಲಿಲ್ಲ. ಸಾವಿನ ಸರದಾರ ಅಂತ ಉಲ್ಲೇಖ ಮಾಡಿದ್ರಲ್ಲ ನೀವು. ಸಾವಿನ ಸರದಾರ ಜನರ ಮನಸ್ಸಿನಲ್ಲಿ ಅತ್ಯಂತ ಹೆಚ್ಚು ಭಾವನೆಗಳನ್ನ ಮತ್ತು ಗೌರವಗಳನ್ನ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಪ್ರಧಾನಿ ಯಾರಂತ ಹೇಳಿದ್ರೆ ಅದು ನರೇಂದ್ರ ಮೋದಿ. ಇವತ್ತು ಸಮಾಜದನ್ನ ಒಡೆಯುವಂತ ಕೆಲಸ ಮಾಡಿದ್ರಿ. ಕರ್ನಾಟಕದಲ್ಲಿ ನಿಮ್ಮ ಇತಿಹಾಸ ಏನು? ಕರ್ನಾಟಕದಲ್ಲಿ ನಿಮ್ಮ ಇತಿಹಾಸ ಏನು? ಸಮಾಜ ಒಡೆಯುವಂತ ಕೆಲಸವನ್ನು ಮಾಡಿದ್ರಿ. ವೀರಶೈವ ಹೇಳಿದ್ರಿ, ಲಿಂಗಾಯತರು ಹೇಳಿದ್ರಿ, ಒಕ್ಕಲಿಗರು ಹೇಳಿದ್ರಿ, ಹಿಂದೂ ವರ್ಗ ಹೇಳಿದ್ರಿ. ಈಗ ಅಲ್ಪಸಂಖ್ಯಾತರ ಓಲೈಕೆಯನ್ನು ಮಾಡುತ್ತಿರ್ತಕ್ಕಂಥ ಸರ್ಕಾರ ನಮ್ಮ ನಮ್ಮ ಸಮುದಾಯದ ಬಗ್ಗೆ ವಿಷ ಬೀಜ ಬಿತ್ತುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸಹಿಸುವುದಿಲ್ಲ ಭಾರತೀಯ ಜನತಾ ಪಾರ್ಟಿ. ಇದು ಚುನಾವಣೆ ವಿಷಯ ಅಲ್ಲ. ಚುನಾವಣೆಗಿಂತ ಒಬ್ಬ ರಾಷ್ಟ್ರ ನಾಯಕನನ್ನ ಹೀನಾಯವಾಗಿ ಮಾತಾಡಿದ್ರೆ ನಿಮ್ಮನ್ನ ದಾರಿಯಲ್ಲಿ ಎಲ್ಲಿ ನಿಲ್ಲಿಸಬೇಕೋ ಅಲ್ಲಿ ನಿಲ್ಲಿಸುವ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ
ಧಿಕ್ಕಾರ ಧಿಕ್ಕಾರ,
100ಕ್ಕೆ 100 ಮುಂದಿನ ಚುನಾವಣೆ ಸವಾಲುಗಳಿದೆ. ಈಗಾಗಲೇ ಅವರಿಗೆ ಹೆದರಿಕೆ ಆಗಿದೆ. ಯಾವ ಇಂಡಿ ಕೂಟ ಇದೆ, ಇಂಡಿ ಕೂಟ ಅಲಯನ್ಸ್ಗಳು ಏನಾಗಿದೆ? 27 ಪಾರ್ಟಿಗಳು ಒಂದು ಸೇರಿಕೊಂಡು ನರೇಂದ್ರ ಮೋದಿ ಅವರನ್ನ ಟಾರ್ಗೆಟ್ ಮಾಡಿದ್ರು. ಟಾರ್ಗೆಟ್ ಮಾಡ್ತಾ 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 ನರೇಂದ್ರ ಮೋದಿ ಅವರ ಇಲ್ಲ ಸಲ್ಲದ ಬಗ್ಗೆ ಮಾತಾಡಿದ್ರು. ಇವತ್ತು ದೇಶ ಎದ್ದಿದೆ, ಹಿಂದೂಗಳು ಎದ್ದಿದ್ದಾರೆ, ಭವ್ಯ ಶ್ರೀರಾಮ ಮಂದಿರದ ನಿರ್ಮಾಣ ಆಗಿದೆ. ಜನರ ಭಾವನೆಯಲ್ಲಿ ಶ್ರೀರಾಮನ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರನ್ನ ಗೌರವಿಸುವಂತ ಕೆಲಸವನ್ನ ಇಡೀ ದೇಶ ಮಾಡ್ತಾ ಇದೆ. ನರೇಂದ್ರ ಮೋದಿ ಉನ್ನತ ಸ್ಥಾನಕ್ಕೆ ಇರ್ತಾರೆ, ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ನಮ್ಮ ವಿಶ್ವಾಸದ ಮಾತು.
ಭಾರತ್ ಮಾತಾ ಕಿ.
ನಮ್ಮ ವಿಶ್ವಾಸದ ಮಾತು. ರಾಹುಲ್ ಗಾಂಧಿ ಅವರೇ, ನಿಮ್ಮನ್ನ ಭಾರತ್ ಜೋಡೋ ಅಂತ ಕಲಿಸಿದ್ರಲ್ಲ, ನಿಮ್ಮ ಪಕ್ಕದ ಸಂಸದ DK Suresh ಏನ್ ಹೇಳ್ತಾರೆ? ರಾಷ್ಟ್ರ ವಿಘಟನೆ ಆಗ್ಬೇಕು, ಒಂದು ಸಮೂಹದವನ್ನ ನಾವು ಕಲೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಲಿಸಿಕೊಟ್ಟದ್ದು ಇದನ್ನ. ಈ ರಾಷ್ಟ್ರವನ್ನು ತುಂಡರಿಸಲಿಕ್ಕೆ ನಿಮ್ಮ ಪ್ರಯತ್ನಗಳು ನಡೀತಾ 100ಕ್ಕೆ 100ಕ್ಕೆ ನಡೆಯುವುದಿಲ್ಲ. ಈ ದೇಶದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ, ಮತ್ತೊಮ್ಮೆ ಅಭಿವೃದ್ಧಿ ಪರ. ಈಗಾಗಲೇ ದೇಶ 5ನೇ ಹಂತಕ್ಕೆ ಮುಟ್ಟಿದೆ, ಮತ್ತೊಮ್ಮೆ ಮೂರನೇ ಹಂತಕ್ಕೆ ಅಭಿವೃದ್ಧಿ ಪರ ರಾಷ್ಟ್ರದಲ್ಲಿ ಒಂದಾಗಿ ನಿಲ್ಲುತ್ತೆ. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ನೆನಪು ಮಾಡ್ತೇವೆ, ಜಾತೀಯ ರಾಜಕಾರಣ, ಜಾತೀಯ ವಿಷಬೀಜ ಬಿತ್ತುವ ಮುಖಾಂತರ ನೀವು ವಿಘಟಿಸಲಿಕ್ಕೆ ಹೋದ್ರೆ ನೀವು ನಿರ್ನಾಮ ಆಗ್ತೀರಾ, ನಿರ್ನಾಮ ಆಗ್ತೀರಾ. ಇದು ರಸ್ತೆಯಲ್ಲಿ ನಿಂತು ಹೇಳುವಂತ ಮಾತು. ನೀವು ನಿರ್ನಾಮ ಆಗಿ ಆಗ್ತೀರಾ. ಮತ್ತೊಮ್ಮೆ ನಿಮ್ಮ 50-54 ಸಂಸದರಲ್ಲ, ನೀವು ಬೆರಳೆಣಿಕೆಯ ಸಂಖ್ಯೆಗೆ ಇಳಿತಿರುವಂತ ವಿಶ್ವಾಸ ನಮಗಿದೆ. ಇವತ್ತೇ ಜಗಜ್ಜಾಹೀರಾಗಿದೆ. ಯಾವ ಕರ್ನಾಟಕದಲ್ಲಿ ಸುಳ್ಳು ಮಾತುಗಳನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದ್ದೀರಾ, ನಿಮ್ಮನ್ನು ಬೀದಿಯಲ್ಲಿ ನಿಲ್ಲಿಸುವಂತ ಕೆಲಸವನ್ನ ಈ ಕರ್ನಾಟಕದ ಜನತೆ ಮಾಡ್ತಾ ಇದೆ. 100ಕ್ಕೆ 100 ಭಾರತೀಯ ಜನತಾ ಪಾರ್ಟಿಯ ನೇತಾರ ನರೇಂದ್ರ ಮೋದಿ ಅವರ ಆಲೋಚನೆಯನ್ನ 100ಕ್ಕೆ 100 ಅನುಷ್ಠಾನ ಮಾಡ್ತಾರೆ ಅಂತ ಮಾತುಗಳನ್ನ ಹೇಳ್ತಾ, ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರ್ತಾರೆ ಅಂತ ಮಾತುಗಳನ್ನ ಹೇಳ್ತಾ, ನಿಮ್ಮೆಲ್ಲ ಈ ಎಲ್ಲ ಆಲೋಚನೆಗಳು ನಿಮ್ಮಲ್ಲೇ ಇರಲಿ. ಇದಕ್ಕೆ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಒಂದು ಪ್ರತಿಭಟನೆ ಆಗುತ್ತಾ ಇದೆ. ನೀವು ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳುವ ಮುಖಾಂತರ ಎಲ್ಲ ಸಮುದಾಯದ ಜನರ ಭಾವನೆಗಳಿಗೆ ಗೌರವವನ್ನು ಕೊಡಬೇಕು. ರಾಹುಲ್ ಗಾಂಧಿ ಅವರ ಏನ್ ಪರಿವಾರ ಇದೆ, ನಿಮ್ಮ DNA ಸರಿ ಇಲ್ಲ, DNA ಸರಿ ಇಲ್ಲ, ಅದಕ್ಕೋಸ್ಕರ ಈ ಮಾತುಗಳನ್ನ ಹೇಳ್ತಿದ್ರಿ. ಅದರಿಂದ ದಯವಿಟ್ಟು ಕ್ಷಮೆಯನ್ನ ಕೇಳಬೇಕು ಅನ್ನೋ ಒತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ಬಂದಿರತಕ್ಕಂಥ ಎಲ್ಲ ಬಂಧುಗಳಿಗೆ ವಂದನೆ ಸಲ್ಲಿಸ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಹೃದಯ ಮಾತಿಂದ ಧನ್ಯವಾದವನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಡಿಸಿ ಕಚೇರಿಗೆ ಹೋಗಿ ಮನವಿಯನ್ನು ಕೊಡುವುದಕ್ಕಿದೆ. ತಾವೆಲ್ಲರೂ ಜೊತೆ ಸೇರಬೇಕೆಂದು ಈ ಮೂಲಕ ಕೇಳಿಕೊಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಧಿಕ್ಕಾರ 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 ಧಿಕ್ಕಾರ. ಎಲ್ರಿಗೆ ಇದೆ ಜವಾಬ್ದಾರಿ. ಆದ್ರೆ ಅವರ ಜಾತಿಯನ್ನು ಪ್ರಶ್ನೆ ಮಾಡಲಿಕ್ಕೆ ಹಕ್ಕಿಲ್ಲ ಅವರಿಗೆ. ಒಟ್ಟು OBC, ಹಿಂದುಳಿದ ವರ್ಗ ಸಮುದಾಯ ಮತ್ತು ಬಿಜೆಪಿಯ ಕಾರ್ಯಕರ್ತರನ್ನ ಕೆರಳಿಸಿದೆ. ಅದರಿಂದ ನಮ್ಮ ಒತ್ತಾಯ ಏನಂತ ಹೇಳಿದ್ರೆ, ನೀವು ಇದನ್ನ ರಾಜ್ಯಪಾಲರಿಂದ ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕು, ಅದರ ಮುಖಾಂತರ ಅವರು ಕ್ಷಮೆಯಾಚನೆ ಮಾಡಬೇಕು ಅಂತ ಒತ್ತಾಯ ಇದೆ. ದಯವಿಟ್ಟು ಇದನ್ನು ಮುಟ್ಟಿಸುವಂತ ಜವಾಬ್ದಾರಿ ನಿಮ್ಮ ಮುಖಾಂತರ ಆಗಲಿ ಅಂತ ನಮ್ಮ ವಿನಂತಿ. ಬಂಟ್ವಾಳದಲ್ಲಿ ಮಾತ್ರ ಬಿಟ್ಟು ತುರ್ತು ಇಲ್ಲ ಸರ್, ವಿಟ್ಲಕ್ಕೆ ಸಂಬಂಧ ಉಂಟು. ಹಾಗೆ ನಿಮ್ಮ ಮೂಲಕ ಇದೊಂದು ಸಂದೇಶವನ್ನು ಕಳಿಸಬೇಕು ಅಂತಲೇ ಮನವಿ.
ತಗೊಳ್ಳಿ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.